ಶ್ವಫಲ್ಕನ ಮಗನೇ ಅಕ್ರೂರ, ಮಹಾಭಗವದ್ಭಕ್ತ ಅಕ್ರೂರ, ವಿಶೇಷವಾಗಿ ಕೃಷ್ಣನ ಭಕ್ತ. ಶ್ವಫಲ್ಕ ಅಕ್ರೂರನ ತಂದೆ. ಅವನದ್ದೊಂದು ಗುಣ ಇತ್ತು. ಎಲ್ಲಿ ಶ್ವಫಲ್ಕ ಹೋಗ್ತಿದ್ನೋ, ಯಾವ ಊರಿಗೆ ಕಾಲಿಡ್ತಿದ್ನೋ ಅಲ್ಲಿ ಮಳೆ ಬರ್ತಿತ್ತಂತೆ. ಯಾರಿಗಾದ್ರೂ ಮಳೆ ಇಲ್ಲ ಅಂತ ಆದ್ರೆ, ಊರಿನಲ್ಲಿ ಮಳೆ ಇಲ್ಲದೆ ಇದ್ರೆ ಶ್ವಫಲ್ಕನನ್ನ ಬರಮಾಡ್ಕೋತಿದ್ರಂತೆ. ಅವನು ಊರಿಗೆ ಬಂದ್ರೆ ಸಾಕು, ಮಳೆ ಬರ್ತಿತ್ತು. ಅಂಥ ಕಾಲ್ಗುಣ ಒಂದು, ಅವನಿದ್ದಲ್ಲಿ ಮಳೆ ಬರ್ತಿತ್ತು. ಕಾಶಿಯಲ್ಲಿ ಒಮ್ಮೆ ಮಳೆ ಬರಲಿಲ್ಲಂತೆ. ಕಾಶಿಯಲ್ಲಿ ಮಳೆ ಬರದೇ ಇದ್ದಾಗ ಅಕ್ರೂರ್ನ ಇವನನ್ನ ಶ್ವಫಲ್ಕನನ್ನ ಕಾಶಿರಾಜ ಬರಮಾಡ್ಕೊಂಡ. ಶ್ವಫಲ್ಕ ಕಾಶಿಗೆ ಹೋದ ಕೂಡಲೇ ಮಳೆ ಬಂತು. ಒಂದಿಷ್ಟು ದಿವಸ ಅಲ್ಲೇ ಇದ್ದ ಶ್ವಫಲ್ಕ. ಆಮೇಲೆ ಕಾಶಿರಾಜ ಬಹಳ ಸಂತೋಷಪಟ್ಟು ಅವನಿಗೇನಾದರೂ ಕೊಡಬೇಕಲ್ಲ, ತನ್ನ ಮಗಳನ್ನ ಗಾಂಧಿನಿ ಅಂತ ಒಬ್ಬ ಮಗಳು, ಗಾಂಧಿನಿ ಎಂಬ ಮಗಳನ್ನು ಕೊಟ್ಟು ಮದುವೆ ಮಾಡಿ. ಆ ಗಾಂಧಿನಿ ಅಂತ ಹೆಸರು ಬಹಳ ವಿಚಿತ್ರ ಇದು. ಯಾಕೆ ಹೆಸರು ಬಂತು ಅಂದರೆ, ಆ ಶ್ವಫಲ್ಕ ಎಲ್ಲಿ ಹೋದಲ್ಲಿ ಮಳೆ ಬರೆಸುವವನು. ಅವನ ಹೆಂಡತಿಯಾದವಳು ಗಾಂಧಿನಿ, ಕಾಶಿರಾಜನ ಮಗಳು. ಕಾಶಿರಾಜನ ಹೆಂಡತಿ ಗರ್ಭಿಣಿಯಾದಾಗ ಈ ಗಾಂಧಿನಿ ಎನ್ನುವ ಹೆಣ್ಣು ಕೂಸು ಗರ್ಭದಲ್ಲಿತ್ತು. ಎಷ್ಟು ದಿವಸ ಆದರೂ ಅದು ಹುಟ್ಟಲೇ ಇಲ್ಲಂತೆ. 9 ತಿಂಗಳಾದ ಕೂಡಲೇ ಜನಿಸಬೇಕು. ಆದ್ರೆ 1 ವರ್ಷ ಆಯಿತು, 2 ವರ್ಷ ಆಯಿತು, ಅವಳು ಗರ್ಭಿಣಿನೇ. ಎಷ್ಟು ವರ್ಷ ಅಂತ ಗರ್ಭಿಣಿ ಆಗೋದು? ಅನೇಕ ವರ್ಷಗಳಾಯಿತು. ಆಗ ಕಾಶಿರಾಜ ಕೇಳಿದಂತೆ, ಗರ್ಭದಲ್ಲಿರುವ ಹೆಣ್ಣು ಮಗುವನ್ನು ಮಾತಾಡಿಸಿದ. ನೀನೇನು ಹೊರಗೆ ಬರ್ತೀಯೋ ಅಲ್ಲೇ ಇರ್ತೀಯೋ ಅಂತ ಕೇಳಿದ. ಆಗ ಒಳಗಡೆನೇ ಇದ್ದು ಗರ್ಭದಲ್ಲಿದ್ದ ಹೆಣ್ಣು ಮಗು ಹೇಳಿತಂತೆ, ಅಪ್ಪ ನೀನು ಬಹಳ ಜಿಪುಣ ಇದ್ದಿ ನೀನು, ನಾನು ಹೊರಗೆ ಬರಬೇಕಾದ್ರೆ ನಾನು ಹುಟ್ಟಿದ ಮೇಲೆ ಪ್ರತಿನಿತ್ಯಕ್ಕೆ ನೀನು ಒಂದೊಂದು ಗೋದಾನ ಮಾಡಬೇಕು. ಒಂದೊಂದು ದಿವಸಕ್ಕೆ ನನ್ನ ಹೆಸರಲ್ಲಿ ಗೋದಾನ ಮಾಡೋದಾದ್ರೆ ನಾನು ಹೊರಗೆ ಬರ್ತೇನೆ, ಇಲ್ದಿದ್ರೆ ಇಲ್ಲ ಅಂತ. ಯಾಕೆ ಅವನು ಏನೂ ದಾನ ಮಾಡ್ತಾ ಇದ್ದಿಲ್ಲ. ಅದಕ್ಕೆ ಮಗಳು ಈ ರೀತಿ ಕಂಡೀಷನ್ ಹಾಕಿದ ಮೇಲೆ ಇವನು ಒಪ್ಪಿದ. ಆಮೇಲೆ ಅವಳು ಹುಟ್ಟಿದ್ಲು. ಹುಟ್ಟಿದ ಮೇಲೆ ದಿನಕ್ಕೊಂದೊಂದು ಗೋದಾನ ಮಾಡಿಸ್ತಾ ಇದ್ಲಂತೆ. ಆದ್ರಿಂದ ಗೋದಾನ ಮಾಡಿಸಿದವಳಾದ್ರಿಂದ ಅವಳಿಗೆ ಗಾಂಧಿನಿ ಅಂತ ಹೆಸರು ಬಂತಂತೆ. ಇಂಥ ಗಾಂಧಿನಿಯನ್ನ ಶ್ವಫಲ್ಕ ಮದುವೆ ಮಾಡಿಕೊಂಡ. ಆ ಶ್ವಫಲ್ಕನೂ ಒಳ್ಳೆ ಗುಣಶಾಲಿ, ಗಾಂಧಿನಿಯೂ ಅಷ್ಟೇ ಪರಮ ಔದಾರ್ಯಳು, ಎಲ್ರಿಗೂ ಗೋದಾನ ಮಾಡಿಸಿದವಳು. ಆ ದಂಪತಿಗಳಿಗೆ ಹುಟ್ಟಿದವನೇ ಅಕ್ರೂರ. ಅವನಿಗೆ, ಅಕ್ರೂರನಿಗೆ ಇನ್ನೊಂದು ಹೆಸರು ಅಕ್ರೂರೋ ಭೂರಿ ದಕ್ಷಿಣ ಅಂತಾರೆ. ಅವನು ಭಾರೀ ದಕ್ಷಿಣೆ ಕೊಡ್ತಿದ್ನಂತೆ. ಅವನದೊಂದು ವಿಚಿತ್ರ ಕಥೆ. ಯಾಕಷ್ಟು ದಕ್ಷಿಣೆ ಕೊಡ್ತಿದ್ದ ಅಂದ್ರೆ, ಒಮ್ಮೆ ಸತ್ರಾಜಿತ ಅಂತ ಒಬ್ಬ ಇದೆ, ಯದುವಂಶದಲ್ಲೇ ಬಂದವನು ಸತ್ರಾಜಿತ ಅಂತ ಒಬ್ಬ ಇದ್ದ. ಸತ್ರಾಜಿತ ಸೂರ್ಯನ ಭಕ್ತ. ದಿನಾ ಸಮುದ್ರ ತೀರಕ್ಕೆ ಹೋಗಿ ಸ್ನಾನ ಮಾಡಿ ಸೂರ್ಯಾರಾಧನೆ ಮಾಡ್ತಿದ್ದ. ಒಂದು ದಿವಸ ಸೂರ್ಯ ಬಂದು ಭಕ್ತನಾದ ಇವನಿಗೆ ಶಮಂತಕ ಅನ್ನೋ ಮಣಿ ಕೊಡ್ತಾನೆ. Syamantaka Mani ಸಿಕ್ತು ಸತ್ರಾಜಿತನಿಗೆ. ಅದನ್ನ ಕಂಠದಲ್ಲಿ ಧರಿಸಿ ದ್ವಾರಕೆಗೆ ಬಂದ.
ಸೂರ್ಯನಷ್ಟೇ ಬೆಳಕಂತೆ Syamantaka Mani ಹಾಕೊಂಡ್ರೆ. ಸೂರ್ಯನೇ ಬಂದ ಅಂತಾಯ್ತು ಎಲ್ರಿಗೂ ಕೂಡ. ಅದು ನೋಡಿದ್ರು ಸೂರ್ಯ ಅಲ್ಲ, Syamantaka Mani ಧರಿಸಿದ ಸತ್ರಾಜಿತ. ಕೃಷ್ಣನಿಗೆ ಗೊತ್ತಾಯಿತು. ಕೃಷ್ಣ ಕೇಳಿದ, ಸತ್ರಾಜಿತ, Syamantaka Mani ಸಂಪಾದನೆ ಮಾಡಿದ್ದು, ಇದನ್ನ ರಾಜನ ಹತ್ರ ಕೊಟ್ಟುಬಿಡು, ಎಲ್ರಿಗೂ ಇಡೀ ದೇಶಕ್ಕೆ ಕ್ಷೇಮ ಆಗ್ತದೆ ರಾಜನ ಬಳಿ ಇದ್ರೆ. ನೀನೊಬ್ಬ Syamantaka Mani ಇಟ್ಕೊಂಡೇನು? ಯಾಕೆ ಅಂದ್ರೆ Syamantaka Mani ಇದ್ದಲ್ಲಿ ದಿನಕ್ಕೆ 8 ಭಾರ ಸುವರ್ಣ ಅವರ ಮನೆಯಲ್ಲಿ ಬಂದು ಬೀಳ್ತಿತ್ತಂತೆ. 8 ಭಾರ ಸುವರ್ಣ, ಒಂದು ಭಾರ ಅಂದ್ರೆ 24 ತೊಲ, 24 ತೊಲಕ್ಕೆ ಒಂದು ಭಾರ, ಅಂಥದ್ದು 8 ಭಾರ ಸುವರ್ಣ ಮನೆಯಲ್ಲಿ ಉತ್ಪತ್ತಿ ಆಗಬೇಕು. ಯಾರೋ ತಂದು ಕೊಡೋದು ಅಂತೂ ಅಷ್ಟು ಸುವರ್ಣ ಬರ್ತಿತ್ತು. ಆಧಿವ್ಯಾಧಿಗಳಿಲ್ಲ, ಬೇಕಾದಷ್ಟು ಸಂಪತ್ತು, Syamantaka ಮಣಿಯೇ ಅಂಥದ್ದು. ಆ ಮಣಿಯ ಪ್ರಭಾವ. ಅದಕ್ಕಿದು ರಾಜನ ಹತ್ರ ಕೊಡು ಅಂತ ಕೇಳಿದ್ದ, ಅವನು ಕೊಟ್ಟಿದ್ದಿಲ್ಲ. ಕೃಷ್ಣನು ಸುಮ್ಮನಾಗಿದ್ದ, ಅವನೇ ಇಟ್ಟುಕೊಂಡಿದ್ದ ಸತ್ರಾಜಿತ. ಒಮ್ಮೆ ಆ ಮಣಿಯನ್ನ ಸತ್ರಾಜಿತನ ತಮ್ಮ ಸಿಂಹ ಪ್ರಸೇನಮವಧೀತ್ ಅಂತ ಬರ್ತದೆ. ಪ್ರಸೇನ ಅನ್ನುವವನು ಆ ಮಣಿಯನ್ನ ತಾನು ತನ್ನ ಬಳಿ ಇಟ್ಟುಕೊಂಡು ಎಲ್ಲೋ ಕಾಡಿಗೆ ಹೋಗಿದ್ದ ಬೇಟೆಯಾಡ್ಲಿಕ್ಕೆ. ಆವಾಗ ಒಂದು ಸಿಂಹ ಆ ಮಣಿಯನ್ನ ಇವನನ್ನ ಪ್ರಸೇನನನ್ನ ಕೊಂದು ಬಿಡ್ತು. ಕೊಂದು, ಯಾಕೆಂದ್ರೆ ಮಣಿ ಇದ್ದಾಗ ನಿಜವಾಗಿಯೂ ಸಾವು ಬರಬಾರ್ದು. ಆದ್ರೆ ಅವನು ಬೇಟೆ ಆಡುವಾಗ ಮಣಿ ಇಟ್ಟುಕೊಂಡಿದ್ದ. ಅಪವಿತ್ರರು ಧರಿಸಬಾರದು Syamantaka ಮಣಿಯನ್ನ. ಇವನು ಬೇಟೆ ಆಡ್ಲಿಕ್ಕೆ ಹೋದಾಗ ತಗೊಂಡು ಹೋಗಿದ್ದ, ಅದಕ್ಕೆ ಸಿಂಹ ಕೊಂದು ಬಿಡ್ತು. ಅದು ಆ ಮಣಿಯನ್ನ ಅದು ಕಚ್ಚಿಕೊಂಡು ಹೋಯಿತು. ಸಿಂಹ ಜಾಂಬವತಾಹತ, ಒಂದು ಕರಡಿ ಬಂದು ಸಿಂಹವನ್ನು ಕೊಂದು ಆ ಮಣಿಯನ್ನು ಅದು ತಗೊಂಡು ಹೋಯಿತು, ತನ್ನ ಗುಹೆಗೆ ಹೋಯಿತು. ಅಲ್ಲಿ ಜಾಂಬವಂತನಿಗೆ ಒಂದು ಮಗು ಇತ್ತು. ಅಲ್ಲಿ ಹೋಗಿ ಆ ಮಣಿಯನ್ನ ಅಲ್ಲಿ ಗುಹೆಯಲ್ಲಿ ಇಟ್ಟಿತು. ಈ ಕಡೆ ಪ್ರಸೇನ ಬರಲಿಲ್ಲ. ಆಗ ಸತ್ರಾಜಿತ ಕೃಷ್ಣನ ಮೇಲೆ ಅಪವಾದ ಹಾಕಿದ. ಮಣಿ ಕೇಳಿದ್ದ, ನಾನು ಕೊಟ್ಟಿದ್ದಿಲ್ಲ, ಆದ್ರಿಂದ ಕೃಷ್ಣನೇ ಪ್ರಸೇನನನ್ನು ಕೊಲೆ ಮಾಡಿದ್ದಾನೆ, ಮಣಿಗೋಸ್ಕರ ಕೊಲೆ ಮಾಡಿದ್ದಾನೆ ಅಂತ ಕೃಷ್ಣನ ಮೇಲೆ ಕೊಲೆ ಅಪವಾದ ಬಂತು. ಆಗ ಕೃಷ್ಣ ಬಹಳ ಬೇಜಾರು ಮಾಡಿಕೊಂಡು ಈ ಅಪವಾದವನ್ನ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿ ಪ್ರಮುಖ ಯಾದವರನ್ನ, ಹಿರಿಯ ಯಾದವರನ್ನ ಕರ್ಕೊಂಡು ಒಂದು ಗುಂಪು ಮಾಡಿಕೊಂಡು ನಾನು ಮಣಿ ಹುಡ್ಕೊಂಡು ಬರ್ತೇನೆ ಅಂತ ಹೊರಟ, ತನಿಖೆ ಮಾಡೋಣ ಅಂತ. ಆ ಪ್ರಸೇನ ಹೋದ ದಿಕ್ಕಿಗೆ ಹೋದ್ರೆ ಅಲ್ಲಿ ಅವನ ಶವ ಸಿಕ್ತು, ಮಣಿ ಇಲ್ಲ. ಅಲ್ಲಿ ಸಿಂಹದ ಹೆಜ್ಜೆ ಗುರುತು, ಅದನ್ನು ಹಿಂಬಾಲಿಸಿಕೊಂಡು ಹೋದರೆ ಸಿಂಹದ ಶವ ಸಿಕ್ತು, ಮಣಿ ಇಲ್ಲ. ಆದರೆ ಕರಡಿ ಹೆಜ್ಜೆ ಗುರುತು, ಅದನ್ನು ಹಿಂಬಾಲಿಸಿಕೊಂಡು ಹೋದರೆ ಒಂದು ಗುಹೆ ಒಳಗೆ ಹೋಗಿತ್ತು ಕರಡಿ. ಕೃಷ್ಣ ಅಲ್ಲಿವರೆಗೆ ಬಂದ. ಈ ಮಣಿ ಗುಹೆ ಒಳಗಿರಬೇಕು, ಕರಡಿ ಹತ್ರ ಇರಬೇಕು ಅಂತ ಯೋಚನೆ ಮಾಡಿ ಎಲ್ಲರನ್ನೂ ಕರೆದ, ಒಳಗೆ ಹೋಗಿ ಹುಡ್ಕೋಣ ಅಂತ. ಆದ್ರೆ ಉಳಿದವರೆಲ್ಲ ಹಿಂದೇಟ್ ಹಾಕಿದ್ರು. ಅಲ್ಲಿವರೆಗೆ ಬಂದರು ಗುಹೆ ತನಕ. ಒಳಗಡೆ ಏನಿದೆಯೋ ಏನೋ. ಕೆಲವರು ತನಿಖಾ ದಳ ಬರ್ತದೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮನೆ ತನಕ ಬರ್ತದೆ, ಅಲ್ಲಿಂದ ಸ್ಟಾಪ್ ಆಗಿಬಿಡ್ತಾರೆ ಎಲ್ಲರೂ, ಮುಂದುವರಿಯೋದಿಲ್ಲ. ಗುಹೆ ತನಕ ಬಂದು ಎಲ್ಲಾ ಸ್ತಬ್ಧರಾದರು. ಕೃಷ್ಣ ಮಾತ್ರ ಧೈರ್ಯವಾಗಿ ತಾನು ಒಬ್ಬನೇ ಹೋದ. ಏನಾಗ್ತದೆ ನೋಡ್ತೇನೆ ಅಂತ ಹೋದರೆ ಅಲ್ಲಿ ಗೊತ್ತಾಯಿತು, ಒಬ್ಬ ದಾಸಿ ಆ ಜಾಂಬವಂತನ ಆ ಕರಡಿಯ ಜಾಂಬವಂತನ ಮಗುವನ್ನ ಆಡಿಸ್ತಾ ಇದ್ಲಂತೆ ಆ ಮಣಿ ಕೊಟ್ಟು. ಸಿಂಹ ಪ್ರಸೇನಂ ಅವಧಿ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ತವಶೇಷ ಸ್ಯಮಂತಕಃ ಅಂತ ಆಡಿಸ್ತಾ ಇದ್ಲು. ಕೃಷ್ಣನಿಗೆ ಗೊತ್ತಾಯಿತು. ಕೃಷ್ಣ ಒಳಗೆ ಬಂದದ್ದು ನೋಡಿ ಅವಳು ಕೂಕ್ಕೊಂಡ್ಲು. ಜಾಂಬವಂತ ಬಂದ. ಜಾಂಬವಂತ ಬಂದು ಯಾರದು ಬಂದದ್ದು ಅಂತ ಕೃಷ್ಣನ ಜೊತೆಗೆ ಯುದ್ಧಕ್ಕೆ ನಿಂತ. ಆ ಗುಹೆ ಒಳಗೆ ಕೃಷ್ಣನಿಗೂ ಜಾಂಬವಂತನಿಗೂ ಯುದ್ಧ. ಎಷ್ಟು ದಿವಸ ಯುದ್ಧ ಆಯಿತು ಅಂದ್ರೆ 22 ದಿನ ಯುದ್ಧ ಆಯ್ತಂತೆ. 22 ದಿವಸ ಯುದ್ಧ. ಯಾದವರೆಲ್ಲ ಹೊರಗೆ ಕಾಯ್ತಾ ಇದ್ರು. ಒಂದು ವಾರ ನೋಡಿ ಅವರು ವಾಪಸ್ ಹೋಗ್ಬಿಟ್ರು. ಕೃಷ್ಣನಿಗೇನೋ ಆಗಿದೆ ಅಂತ ಹೋಗಿ ಏನೇನ್ ಮಾಡಬೇಕೋ ಧರ್ಮೋದಕ ಎಲ್ಲ ಮಾಡಿಬಿಟ್ರು. ಇಲ್ಲಿ ಕೃಷ್ಣ 22 ದಿನ ಯುದ್ಧ ಮಾಡ್ತಾ ಇದ್ದಾನೆ ಜಾಂಬವಂತನ ಜೊತೆಗೆ. ಜಾಂಬವಂತನನ್ನು ಕೊಲ್ಲಿಕ್ಕೆ ಒಂದು ದಿನ ಸಾಕು ಕೃಷ್ಣನಿಗೆ, ಒಂದು ಗಳಿಗೆ ಸಾಕು. 22 ದಿನ ಯುದ್ಧ ಮಾಡಿದ. ಯಾಕೆ ಅಂದ್ರೆ ಈ ಜಾಂಬವಂತ ರಾಮನ ಭಕ್ತ, ತ್ರೇತಾಯುಗದ ರಾಮನ ಕಾಲದವನು ಜಾಂಬವಂತ. ಅದೇ ರಾಮನೇ ಕೃಷ್ಣನಾಗಿ ಬಂದಿದ್ದಾನೆ. ಯಾಕೆ ಬಂದ ಗೊತ್ತೇನು? ಮಣಿಗೋಸ್ಕರ ಅಲ್ಲ. ಜಾಂಬವಂತ ರಾಮನ ಭಕ್ತನಾಗಿದ್ದಾಗ ರಾಮ ತನ್ನ ಅವತಾರ ಕಾರ್ಯ ಎಲ್ಲ ಮುಗಿಸಿ ಮೋಕ್ಷಕ್ಕೆ ಹೋಗುವಾಗ ಎಲ್ಲರನ್ನೂ ಕರೆದ್ನಂತೆ. ಸಮಾಯಾತ ಸಮಾಯಾತ ಏ ಏ ಮೋಕ್ಷ ಪದೇಚ್ಛವಃ, ನನ್ನ ಜೊತೆಗೆ ಬರೋರೆಲ್ಲ ಬನ್ನಿ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ. ಎಲ್ಲರೂ ಹೋದ್ರು, ಜಾಂಬವಂತ ಹೋಗಲಿಲ್ಲ. ಕೊನೆಗೆ ರಾಮ ಕೇಳಿದ, ಜಾಂಬವಂತ ನೀನ್ ಬರಲ್ವೇ? ಜಾಂಬವಂತ ಹೇಳ್ತಾನೆ, ಪ್ರಭು ರಾಮಚಂದ್ರ ನನಗಿನ್ನೂ ಕೆಲಸ ಇದೆ, ಮೋಕ್ಷಕ್ಕೆ ಬರಲ್ಲ ಅಂದ. ಏನ್ ಕೆಲಸ ಅಂದ್ರೆ ತಪಸ್ಸು ಮಾಡಿ ಒಂದು ಹೆಣ್ಣು ಮಗುವನ್ನು ಪಡಿಬೇಕು, ಅದನ್ನ ನಿನಗೆ ದಾನ ಮಾಡಬೇಕು, ಕನ್ಯಾದಾನ ಮಾಡಬೇಕು, ಆಮೇಲೆ ಮೋಕ್ಷಕ್ಕೆ ಬರ್ತೇನೆ ಅಂತ. ಯಾಕೆ ಅಂದ್ರೆ ನೀನು ಸೀತಾದೇವಿಯನ್ನ ನೋಡಿಕೊಂಡದ್ದು, ಅವಳ ಮೇಲಿಟ್ಟ ಪ್ರೀತಿ ವಿಶ್ವಾಸ, ಅದಕ್ಕೆ ನಾನು ಮಾರು ಹೋಗಿದ್ದೇನೆ. ನಿನ್ನ ಗುಣಗಳಿಗೆ ಮೆಚ್ಚಿ ನಿನಗೊಂದು ಕನ್ಯಾದಾನ ಮಾಡಬೇಕು ಅಂತ ಮಾಡಿದ್ದೇನೆ. ಆದರೆ ಈ ಅವತಾರದಲ್ಲಿ, ರಾಮಾವತಾರದಲ್ಲಿ ಏಕಪತ್ನಿ ವ್ರತ, ಅದರಿಂದ ಮುಂದೆ ನೀನು ಕೃಷ್ಣಾವತಾರ ತಾಳಿದಾಗ ನಾನು ನಿನಗೊಂದು ಕನ್ಯಾದಾನ ಮಾಡ್ತೇನೆ, ಆಮೇಲೆ ಮೋಕ್ಷಕ್ಕೆ ಹೋಗ್ತೇನೆ ಅಂತ. ಹೋಗಿದ್ದಿಲ್ಲ ಜಾಂಬವಂತ. ತ್ರೇತಾಯುಗದಿಂದ ರಾಮಾವತಾರ ಕಾಲದಿಂದ ಹಾಗೇ ಉಳ್ಕೊಂಡಿದ್ದ. ಅವನ ಮಗಳೇ ಜಾಂಬವತಿ. ಅದನ್ನ ಅವನು ಮರ್ತು ಬಿಟ್ಟಿದ್ದ ಜಾಂಬವಂತ. ರಾಮನೇ ಕೃಷ್ಣನಾಗಿ ಬಂದ ದ್ವಾಪರದಲ್ಲಿ, ಆದ್ರೆ ಜಾಂಬವಂತನಿಗೆ ಮರ್ತು ಹೋಗಿದ್ದ. ಆ ರಾಮನೇ ಕೃಷ್ಣ ಅಂತ ಗೊತ್ತಿಲ್ಲ. ಕೃಷ್ಣ ಮಾತ್ರ ಜಾಂಬವಂತ ಇದ್ದಾನೆ, ಅವನ ಮಗಳನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಕನ್ಯಾಮಣಿಗೋಸ್ಕರ ಅಲ್ಲಿ ಹೋದದ್ದು. ಜಾಂಬವಂತನಿಗೆ ಕೃಷ್ಣನ ಗುರುತು ಸಿಗಲಿಲ್ಲ, ಯುದ್ಧಕ್ಕೆ ನಿಂತಿದ್ದಾನೆ. ಕೃಷ್ಣನಿಗೆ ಗೊತ್ತು ಇವನು ಜಾಂಬವಂತ ಕನ್ಯಾದಾನ ಮಾಡುವವನು ಅಂತ, ಆದ್ರೆ ಅವನಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ 22 ದಿನ ಯುದ್ಧ ಮಾಡಿದ್ನಂತೆ. ಮುಂದೆ ಕನ್ಯಾದಾನ ಮಾಡುವವನು ಭಾವಿ ಮಾವ ಹಿಡಿದು ತದಿಕ್ ಬಿಟ್ರೆ ಹೇಗೆ? ಅದಕ್ಕೋಸ್ಕರ ಮೃದುವಾಗಿ ಏಟು ತಿಂತ ಕೂತಿದ್ದಾನೆ. 21 ದಿವಸದವರೆಗೆ ಏಟು ತಿಂದ ಕೃಷ್ಣ. ಆದರೆ ಜಾಂಬವಂತನಿಗೆ ಇವನು ಯಾರು ಅಂತ ಗುರುತೇ ಸಿಗಲಿಲ್ಲ. ಕೊನೆಗೆ 22ನೇ ದಿವಸ ಬಲವಾದ ಏಟು ಹಾಕಿದ ಜಾಂಬವಂತನಿಗೆ. ಇವನಿಗೆ ಯಾಕೋ ನನ್ನ ಗುರುತು ಸಿಗ್ತಾ ಇಲ್ಲ, ಮರೆತು ಬಿಟ್ಟಿದ್ದಾನೆ ಅಂತ ಏಟು ಹಾಕಿದಾಗ ರಾಮ ಅಂತ ಕೂಗಿದ್ನಂತವನು. ಏಟು ಬಿದ್ದ ಕೂಡಲೇ ರಾಮ ಅಂದ, ನೋವಾಯ್ತು. ರಾಮ ಅಂದ ಕೂಡಲೇ ಕೃಷ್ಣನೇ ರಾಮನಾಗಿ ಕಾಣಿಸ್ಕೊಂಡ. ಆಗ ಜಾಂಬವಂತನಿಗೆ ಆಶ್ಚರ್ಯ, ಕೃಷ್ಣ, ರಾಮ, ನೀನು ಈ ವೇಷದಲ್ಲಿ ಬಂದಿದ್ದೆ, ನನಗೆ ಗೊತ್ತಾಗ್ಲಿಲ್ಲ, ಯಾರೋ ಅಂತ ತಿಳ್ಕೊಂಡು ಯುದ್ಧ ಮಾಡಿದೆ ಅಂತ ಕ್ಷಮೆ ಕೇಳ್ತಾನೆ. ಅವನಿಗೂ ಕೂಡ ಕೃಷ್ಣ ಏಟ್ ಹಾಕಿದ್ದನ್ನು ಬೆನ್ನ ಮೇಲೆ ಕೈ ಇಟ್ಟು ಎಲ್ಲ ನೋವು ಪರಿಹರಿಸಿದ. ಆಮೇಲೆ ಜಾಂಬವಂತ ಕೇಳಿದ, ಏನ್ ಬಂದಿದ್ದಿ ಅಂತ ಕೇಳ್ತಾನೆ. ಏನ್ ಬಂದಿ, ಯಾಕೆ ಬಂದಿ ಎಂದಾಗ ಕೃಷ್ಣ ಹೇಳಿದ, ನೀನೇ ತ್ರೇತಾಯುಗದಲ್ಲಿ ನನ್ನ ಕನ್ಯಾದಾನ ಮಾಡಬೇಕು, ಅದಕ್ಕೋಸ್ಕರ ಮೋಕ್ಷಕ್ಕೆ ಬರೋದಿಲ್ಲ ಅಂತ ಹೇಳಿದ್ಯಲ್ಲ, ನೀನು ಮರೆತು ಬಿಟ್ಟಿದ್ದಿ, ಅದಕ್ಕೋಸ್ಕರ ಬಂದಿದ್ದೇನೆ. ಆಗ ಜಾಂಬವಂತ ಸಂತೋಷದಿಂದ ತನ್ನ ಮಗಳನ್ನು ಜಾಂಬವತಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ಅದೇ ವೇಳೆಗೆ ಆ ಮಣಿಯನ್ನು ಕೂಡ ಕೊಟ್ಟ. ಕೃಷ್ಣ ಜಾಂಬವತಿಯನ್ನು ಕರ್ಕೊಂಡು Syamantaka ಮಣಿಯನ್ನು ತಂದು ಅದನ್ನ ಸತ್ರಾಜಿತನಿಗೆ ಕೊಟ್ಟ. ಸತ್ರಾಜಿತನಿಗೆ ಮಾತ್ರ ಬಹಳ ನಾಚಿಕೆ ಆಯಿತು, ಎಂಥ ಕೆಲಸ ಆಯಿತು ಅಂತ ಬಹಳ ನಾಚಿಕೊಂಡು ಆ ಸತ್ರಾಜಿತ ಅದನ್ನ ಕೃಷ್ಣನಿಗೆ ಅಪವಾದ ಹಾಕಿದ್ದಕ್ಕೆ ತನ್ನ ಮಗಳನ್ನು ಸತ್ಯಭಾಮೆಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ಹೀಗೆ ಶಮಂತಕ ಮಣಿಯಿಂದ ಕೃಷ್ಣನಿಗೆ ಎರಡು ಮದುವೆ ಆಯಿತು. ಒಂದು ಜಾಂಬವತಿ ಪರಿಣಯ ಮತ್ತು ಸತ್ಯಭಾಮ ಪರಿಣಯ ಆಯಿತು. ಆ ಸತ್ಯಭಾಮೆಯನ್ನು ಕೊಡುವಾಗ ಸತ್ರಾಜಿತ ಆ ಮಣಿಯನ್ನೂ ಕೊಡ್ತಾನೆ. ಆದರೆ ಕೃಷ್ಣ ಮಣಿ ತಗೊಳ್ಳಿಲ್ಲ. ನೀನು ಮೊದಲೇ ಕೊಟ್ಟಿದ್ದಿಲ್ಲ, ನೀನೇ ಇಟ್ಕೋ ಅಂತ ಮಣಿಯನ್ನು ಅಲ್ಲೇ ಬಿಟ್ಟ. ಸತ್ಯಭಾಮೆಯನ್ನ ಮದುವೆ ಮಾಡಿಕೊಂಡ. ಇದಾದ ಮೇಲೆ ಮೂರು ಜನ ದ್ವಾರಕೆಯಲ್ಲಿದ್ದವರು ಒಟ್ಟಾದರು. ಒಂದು ಕೃತವರ್ಮ, ಶತಧನ್ವ ಮತ್ತು ಅಕ್ರೂರ, ಮೂರು ಜನ ಒಟ್ಟಾದರು. ಅವರದ್ದೇನು ಅಂತಂದ್ರೆ, ಈ ಸತ್ರಾಜಿತ ತನ್ನ ಮಗಳನ್ನ ಸತ್ಯಭಾಮೆಯನ್ನ ನಮಗ್ ಕೊಡ್ತಾನೆ ಅಂತ ಅಕ್ರೂರ ತಿಳ್ಕೊಂಡಿದ್ದ. ಅದೊಂದು ಅವನದ್ದೊಂದು ಮೋಸ, ಒಂದು ಭ್ರಾಂತಿ ಇತ್ತು ಅವನಿಗೆ, ಸತ್ಯಭಾಮೆಯನ್ನ ಮದುವೆ ಮಾಡಿಕೊಳ್ಬೇಕು ಅಂತ ಅಕ್ರೂರನಿಗೆ. ಕೃತವರ್ಮನಿಗೂ ಇತ್ತು, ಶತಧನ್ವನಿಗೂ ಇತ್ತು. ಈಗ ಸತ್ಯಭಾಮೆ ಕೃಷ್ಣನಿಗೆ ಸೇರಿದ ಕೂಡಲೇ ಇವರು ಮೂರು ಜನ ಒಟ್ಟಾದರು. ನಮಗೆ ಸತ್ಯಭಾಮೆ ಸಿಗಲಿಲ್ಲ. ಸತ್ರಾಜಿತ ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿದ. ಈ ಮೂರು ಜನ ಒಟ್ಟಾಗಿ ಸತ್ರಾಜಿತನನ್ನ ಕೊಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಶತಧನ್ವ ಸತ್ರಾಜಿತನನ್ನ ಕೊಲೆ ಮಾಡಿದ. ಮಾಡಿ ಮಣಿ ಕಸ್ಕೊಂಡ. ಆ ಮಣಿ ಕಸ್ಕೊಂಡ ಮೇಲೆ ಕೃಷ್ಣನಿಗೆ ಗೊತ್ತಾಯಿತು, ಇನ್ನು ನನ್ನನ್ನು ಬೆನ್ನು ಹತ್ತುತ್ತಾನೆ, ಓಡ್ ಹೋಗೋದು ಅಂತ ತೀರ್ಮಾನ ಮಾಡಿದ ಶತಧನ್ವ. ಆದ್ರೆ ಓಡಿ ಹೋಗುವಾಗ ಆ ಕೊಲೆ ಮಾಡಿದ್ದು ಶತಧನ್ವ, ಮಣಿ ಕದ್ದವನು ಅವನು, ಮಣಿ ತಗೊಂಡವನು ಅವನು. ಕೃಷ್ಣ ಬೆನ್ನತ್ತುವಾಗ ಶತಧನ್ವ ಗುಟ್ಟಾಗಿ ಅಕ್ರೂರ್ನ ಹತ್ರ ಮಣಿ ಕೊಟ್ಟ. ಅಕ್ರೂರ್ನಲ್ಲಿ ಮಣಿ ಕೊಟ್ಟು ನೀನು ಇದನ್ನು ಬಚ್ಚಿಟ್ಟುಕೋ ಅಂತ ಹೇಳಿ ಓಡಿ ಹೋದ. ಕೃಷ್ಣನು ಬೆನ್ನತ್ತಿ ಹೋದ. ಕೊನೆಗೆ ಶತಧನ್ವ ಸಿಕ್ಕ, ಅವನನ್ನು ಕೊಂದ ಕೃಷ್ಣ. ಶತಧನ್ವನನ್ನು ಕೊಂದು ಅವನನ್ನು ಜಪ್ತಿ ಮಾಡಿದರೆ ಮಣಿ ಸಿಗಲಿಲ್ಲ, ಮಣಿ ಮಾತ್ರ ಸಿಗಲಿಲ್ಲ. ಸಿಗಲಿಲ್ಲ ಅಂತ ವಾಪಸ್ ಬಂದ. ಬಲರಾಮ ಕೇಳಿದ, ಅಣ್ಣ ಇದು ಕೃಷ್ಣ ಮಣಿ ಸಿಕ್ತಾ ಅಂತ. ಕೃಷ್ಣ ಹೇಳ್ತಾನೆ, ಅಣ್ಣ ಶತಧನ್ವ ಸಿಕ್ಕ, ಅವನನ್ನು ಕೊಂದೆ, ಆದ್ರೆ ಮಣಿ ಮಾತ್ರ ಸಿಗಲಿಲ್ಲ.
ಬಲರಾಮ ಅಪಾರ್ಥ ಮಾಡಿಕೊಂಡ. ಓ, ಕೃಷ್ಣ ತಾನು ಮಣಿ ಬಚ್ಚಿಟ್ಟುಕೊಂಡಿದ್ದಾನೆ, ಶತಧನ್ವ ಸಿಕ್ಕ ಮೇಲೆ ಮಣಿ ಸಿಗದೆ ಎಲ್ಲಿ ಹೋಗ್ತದೆ? ಆ ಶತಧನ್ವ ಅಕ್ರೂರ್ನ ಹತ್ರ ಬಚ್ಚಿಟ್ಟಿದ್ದಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಕೃಷ್ಣನೆಲ್ಲ ನಾಟಕ ಆಡ್ತಾ ಇದ್ದಾನೆ. ಬಲರಾಮ ಸಿಟ್ಟಾದ, ಕೃಷ್ಣನ ಮೇಲೆ ಸಿಟ್ಟು ಮಾಡಿಕೊಂಡ. 5 ವರ್ಷ ಕೃಷ್ಣನ ಹತ್ರ ಮಾತು ಬಿಟ್ಟನಂತೆ. ನೋಡಿ, ಒಂದು ಶಮಂತಕ ಮಣಿಗೋಸ್ಕರ ಶಮಂತಕಾರ್ಥೇ ರಾಮೋಪಿ ಕೃಷ್ಣಸ್ಯ ವಿಮನಾಯಯೋ. 5 ವರ್ಷ ಕೃಷ್ಣನ ಹತ್ರ ಮಾತು ಬಿಟ್ಟು ಮಿಥಿಲಾಪಟ್ಟಣಕ್ಕೆ ಹೋದ. ಅಲ್ಲಿ ದುರ್ಯೋಧನನ ಸಹವಾಸ ಆಯಿತು. ದುರ್ಯೋಧನನ ಜೊತೆಗಿದ್ದ ಬಲರಾಮ 5 ವರ್ಷ ಕೃಷ್ಣನ ವಿರೋಧ ಮಾಡಿ ಅವನು ಮಣಿ ಕೊಡ್ಲಿಲ್ಲ ಅಂತ. ಕೊನೆಗೆ ಅದು ನೋಡಿದರೆ ಮಣಿ ಅಕ್ರೂರ್ನ ಹತ್ರ ಇದೆ. ಅಕ್ರೂರ್ನ ಹತ್ರ ಮಣಿ ಇದ್ದದ್ರಿಂದ ಅವನ ಮನೆಯಲ್ಲಿ ದಿನೇ ದಿನೇ ಬಂಗಾರ ಅಭಿವೃದ್ಧಿ ಆಗ್ತಾ ಇದೆ. ಬೇಕಾದಷ್ಟು ಸಂಪತ್ತು, ಧನ, ಎಲ್ಲ ಧಾನ್ಯಗಳು ಅಕ್ರೂರ್ನ ಮನೆಯಲ್ಲಿ. ಅವನಿಗೆ ಹೆದರಿಕೆ ಶುರುವಾಯಿತು, ಇಷ್ಟು ಸುವರ್ಣ ಸೃಷ್ಟಿ ಆಗ್ತದೆ, ಏನು ಮಾಡೋದು? ಅದಕ್ಕೆ ಅಕ್ರೂರ್ ಏನು ಮಾಡಿದೆ, ಇಲ್ಲೇ ಇದ್ರೆ ಇಷ್ಟು ಹಣ ಎಲ್ಲಿ ಬಂತು ಅಂತ ಹುಡುಕ್ಲಿಕ್ಕೆ ಬರ್ತಾರೆ, Syamantaka Mani ಸಿಗ್ಬಿಡ್ತದೆ. ಆದ್ರಿಂದ ಅಕ್ರೂರ್ ಏನು ಮಾಡಿದ ಅಂದ್ರೆ ಕಾಶಿಗೆ ಹೋಗಿಬಿಟ್ಟ. ಹಾಗಿದ್ರೆ ಅವನ ತಾಯಿ ತವರು ಮನೆ ಕಾಶಿಗೆ ಹೋದ. ಕಾಶಿಗೆ ಹೋದ್ರೂ ಅಲ್ಲಿಯೂ ಸಂಪತ್ತೆ, ಆಗ Syamantaka Mani ಇತ್ತು. ಅದಕ್ಕೆ ಕಾಶಿಯಲ್ಲಿಯೂ ಅಷ್ಟು ಹಣ ಬರ್ತಾ ಇದೆ ಅಕ್ರೂರ. ಅದಕ್ಕೆ ಯಜ್ಞಗಳನ್ನು ಶುರು ಮಾಡಿದ. ಅಕ್ರೂರ ಯಜ್ಞ ಅಂತಲೇ ಪ್ರಸಿದ್ಧಿಯಂತೆ. ಆವಾಗ ಭಾರೀ ಯಜ್ಞಗಳನ್ನು ಮಾಡಿ ಎಲ್ಲ ಋತ್ವಿಜರಿಗೆ, ಋಷಿಗಳಿಗೆ, ಬ್ರಾಹ್ಮಣರಿಗೆ ಬೇಕಾದಷ್ಟು ದಕ್ಷಿಣ ಕೊಟ್ಟ. ಅದಕ್ಕೆ ಅಕ್ರೂರನಿಗೆ ಭೂರಿ ದಕ್ಷಿಣ ಅಂತ ಹೆಸರು ಬಂತು. ಅಕ್ರೂರ ಯಜ್ಞ ಅಂತ ಪ್ರಸಿದ್ಧಿ ಆಯಿತು. 5 ವರ್ಷ ಅವನು ಕಾಶಿಗೆ ಹೋಗಿ ಯಜ್ಞ ಮಾಡ್ಲಿಕ್ಕೆ ಶುರು ಮಾಡಿದ. ಬಲರಾಮ ಮಿಥಿಲಾಪಟ್ಟಣಕ್ಕೆ ಹೋದ. 5 ವರ್ಷ ಆದ ಮೇಲೆ ಬಲರಾಮ ಸ್ವಲ್ಪ ಸಮಾಧಾನ ಮಾಡಿಕೊಂಡು ದ್ವಾರಕೆಗೆ ಬಂದ. ದ್ವಾರಕೆಗೆ ಬಂದ ಮೇಲೆ ಅಣ್ಣನಿಗೆ ತೋರಿಸ್ಬೇಕು, ಮಣಿ ಯಾರ ಹತ್ರ ಇದೆ ಬಲರಾಮನಿಗೆ ತೋರಿಸ್ಬೇಕು. ಅದಕ್ಕೆ ಕೃಷ್ಣ ಕಾಶಿಗೆ ಹೇಳಿ ಕಳಿಸಿದ, ಅಕ್ರೂರ ಬೇಗ ಬರಬೇಕಂತೆ ಅಂತ ದೂತರು ಹೇಳಿದರು. ಬರಬೇಕಂತೆ ಕೃಷ್ಣ ಹೇಳಿದಾನೆ ಅಂದ ಕೂಡಲೇ ಅಕ್ರೂರನಿಗೆ ಎದೆ ಹೊಡ್ಕೊಳ್ಳಿಕ್ಕೆ ಶುರುವಾಯ್ತು. ಯಾಕೆ ಕರೆಸ್ತಾ ಇದ್ದಾನೋ ಏನೋ, ಮಣಿ ಮಣಿ ಹುಡುಕ್ತಾನಲ್ಲ, ಏನ್ ಮಾಡೋದು? ಮಣಿ ಹಿಡ್ಕೊಂಡೇ ಬಂದ. ಬಂದ ಮೇಲೆ ಕೃಷ್ಣ ಮರ್ಯಾದೆ ತೆಗಿಲಿಲ್ಲ ಅಕ್ರೂರಂದು, ಮಣಿ ಗಿಣಿ ಕೇಳಲಿಲ್ಲ, ಸುಮ್ಮನೆ ಕರೆಸಿದ. ಕರೆಸಿದ ಕೂಡಲೇ ಮಳೆ ಬಂತು. ಅದು ಮಳೆ ಬರಲಿಲ್ಲ ದ್ವಾರಕೆಯಲ್ಲಿ, ಅದಕ್ಕೋಸ್ಕರ ಕರೆಸಿದ್ದು. ಮಳೆನೂ ಬಂತು. ಆಮೇಲೆ ಕೃಷ್ಣ ತನ್ನ ಮನೆಯಲ್ಲಿ ಒಂದು ಸಮಾರಂಭ ಮಾಡಿ ಬಲರಾಮ ಎಲ್ಲರೂ ಇರುವಾಗ ಅಕ್ರೂರ್ನನ್ನು ಊಟಕ್ಕೆ ಕರೆದಿದ್ದ. ಎಲ್ಲ ಊಟ ಆದ ಮೇಲೆ ಭೋಜನೋತ್ತರದಲ್ಲಿ ಎಲ್ಲರೂ ಕೂಡ ಕೂತಿದ್ದಾರೆ. ಎಲ್ಲರ ಮಧ್ಯದಲ್ಲಿ ಕೃಷ್ಣ ಹೇಳಿದ್ನಂತೆ, ಅಕ್ರೂರ, ನಮ್ಮ ಅಣ್ಣ ಬಲರಾಮ 5 ವರ್ಷದಿಂದ ನನ್ನ ಮೇಲೆ ಸಿಟ್ಟಾಗಿ ಮಿಥಿಲಾಪಟ್ಟಣಕ್ಕೆ ಹೋಗಿ ಈಗ ಬಂದಿದ್ದಾನೆ. ನನ್ನ ಮೇಲೆ ಯಾಕೆ ಸಿಟ್ಟು ಅಂದ್ರೆ Syamantaka Mani ನಾನು ಬಚ್ಚಿಟ್ಟುಕೊಂಡಿದ್ದೇನೆ ಅಂತ ಸಿಟ್ಟಾಗಿದ್ದಾನೆ ನಮ್ಮ ಅಣ್ಣ. ನಿನ್ನತ್ರ ಇದೆಯಲ್ಲ Syamantaka Mani, ಅದು ಬಿಡು ಅಂತಂದ. ಇಷ್ಟೇ, ನಿನ್ನತ್ರ ಇದ್ದದ್ದನ್ನು ತೋರಿಸು, ಜಾಸ್ತಿ ಏನೂ ಮಾತಾಡಲಿಲ್ಲ. ಅಕ್ರೂರ್ನಿಗೆ ಜೀವ ಬಂದ ಹಾಗಾಯ್ತು. ಯಾಕೆಂದ್ರೆ ಇವನು ಬಚ್ಚಿಟ್ಟುಕೊಂಡವನು, ಏನಾದ್ರೂ ಮರ್ಯಾದೆ ತೆಗೆದಿದ್ರೆ ನಿನ್ನತ್ರ ಇದ್ದದ್ದನ್ನು ತೋರಿಸು ಅಂದ ಕೂಡಲೇ ಅಕ್ರೂರನಿಗೆ ಜೀವ ಬಂತು. ಅಯ್ಯೋ ಕೃಷ್ಣ, ಹೌದು, ಶತಧನ್ವ ಕೊಟ್ಟು ಹೋಗಿದ್ದ, ನಿನಗೆ ಕೊಡಬೇಕು ಅಂತ ಕೊಡ್ಲಿಕ್ಕೆ ಪುರುಸೊತ್ತೇ ಆಗ್ಲಿಲ್ಲ ಅನ್ನಂತ. ಕೊಡ್ಲಿಕ್ಕೆ ಪುರುಸೊತ್ತಾಗಿ ಈಗಲೂ ನೋಡು, ಕೊಡಬೇಕು ಅಂತಲೇ ತಂದಿದ್ದೆ, ಮರ್ತು ಹೋಗಿತ್ತು, ನೀ ಕೇಳಿದ ಕೂಡಲೇ ನೆನಪಾಯಿತು ಅಂತ ಮಣಿ ಕೊಟ್ಟನಂತ.
ಆಮೇಲೆ ಕೃಷ್ಣ ಅದನ್ನು ಬಲರಾಮನಿಗೆ ತೋರಿಸಿ ಸಮಾಧಾನ ಮಾಡಿದ. ಹೀಗೆ ಕೃಷ್ಣ ಅಕ್ರೂರನ ಮೇಲೆ ಅವನು ನಿಜವಾಗಿಯೂ ತಪ್ಪು ಮಾಡಿದ. ಅಕ್ರೂರ ಸತ್ಯಭಾಮೆಯನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಅಪೇಕ್ಷೆ ಪಟ್ಟದ್ದೇ ತಪ್ಪು. ಸತ್ಯಭಾಮೆ ಲಕ್ಷ್ಮೀ ಸ್ವರೂಪಳು. ಕೃಷ್ಣನಿಗೆ ಮದುವೆ ಆಯಿತು, ತನಗೆ ಸಿಗಲಿಲ್ಲ ಅಂತ ಸಿಟ್ಟಾದದ್ದು ಎರಡನೇ ತಪ್ಪು. ಮೂರನೇ ತಪ್ಪು, ಆ ಇವನನ್ನ ಮೂರು ಜನರು ಸೇರಿ ಶತಧನ್ವನ ಮೂಲಕ ಸತ್ರಾಜಿತನ ಕೊಲೆ ಮಾಡಿಸಿದ್ದು, ಮಣಿ ಬಚ್ಚಿಟ್ಟುಕೊಂಡದ್ದು, ಅದು ಕೃಷ್ಣನಿಗೆ ಕೊಡಬೇಕಾಗ್ತದೆ ಅಂತ ಹೇಳಿ ಕಾಶಿಗೆ ಹೋದದ್ದು. ಆ ಮಣಿಯನ್ನು ಕೃಷ್ಣನಿಗೆ ಕೊಡಲಿಲ್ಲ, ಯಜ್ಞ ಮಾಡಿದ, ದಕ್ಷಿಣೆ ಕೊಟ್ಟ, ಇಷ್ಟೆಲ್ಲ ಮಾಡಿ ಕೊನೆಗೂ ಕೂಡ ಕೃಷ್ಣ ಕರೆಸಿದ್ರು ಮಣಿ ಕೊಟ್ಟಿದ್ದಿಲ್ಲ. ಕೃಷ್ಣ ಬಾಯಿ ಬಿಟ್ಟು ಕೇಳಿದ, ಆದರೆ ಮರ್ಯಾದೆ ತೆಗಿಲಿಲ್ಲ, ಮರ್ಯಾದೆ ತೆಗಿಲಿಲ್ಲ. ಭಕ್ತರಾಗಿದ್ದರೆ ಅವರೇನಾದರೂ ತಪ್ಪು ಮಾಡಿದರೆ ಶ್ರೀಪತಿರ್ ಮಾನದೋನಃ ಅಂತ ಅವರ ಮಾನ ಮರ್ಯಾದೆ ಕಾಪಾಡ್ತಾನೆ ಹೊರತು ಅವರ ಮರ್ಯಾದೆ ತೆಗೆಯೋದಿಲ್ಲ ಪರಮಾತ್ಮ. ಅಕ್ರೂರ ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಕೊನೆಗೂ ಬಲರಾಮನಿಗೆ ತೋರಿಸಿ ಆ ಮಣಿಯನ್ನು ಅಕ್ರೂರನ ಹತ್ರನೇ ಇಟ್ಟನಂತ, ನಿನ್ನ ಹತ್ರನೇ ಇರಲಿ ಇದು, ನನಗೇನು ಬೇಡ, ಅಣ್ಣನಿಗೆ ತೋರಿಸಷ್ಟೇ ಅಂತ. ಹೀಗೆ ಮಾಡಿ ಅಕ್ರೂರೇಣ ಮಹಾಮತಿ, ಯಾವ ಕ್ಲೇಶ ಇಲ್ಲದೆ ಅಕ್ರೂರನಿಗೂ ಮರ್ಯಾದೆ ತೆಗೆದೇನೆ ಆ Syamantaka ಮಣಿಯನ್ನ ಬಲರಾಮನಿಗೆ ತೋರಿಸಿದ. ಸರಿ, ಹೀಗೆ ಅಕ್ರೂರ ಮಾಡಿದ ತಪ್ಪನ್ನ ಕ್ಷಮೆ, ಅಕ್ರೂರನು ಕೂಡ ಕೃಷ್ಣನ ಹತ್ರ ಕ್ಷಮೆ ಕೇಳ್ತಾನೆ. ಎಂದೋ ನಿನಗೆ ಕೊಡಬೇಕಾಗಿತ್ತು, ಪುರುಸೊತ್ತಾಗ್ಲಿಲ್ಲ, ಕೊಡ್ಲಿಕ್ಕಾಗ್ಲಿಲ್ಲ, ಕ್ಷಮ ಮಾಡು ಅಂತ ಕೇಳಿದ. ಈ ರೀತಿಯಾದ ತಪ್ಪುಗಳು ಎಷ್ಟು ಜನ ಮಾಡಿರ್ತಾರೆ ದೇವರಿಗೆ. ಆದರೂ ಕೂಡ ಪರಮಾತ್ಮ ಭಕ್ತಾಪರಾಧ ಸಹಿಷ್ಣು ಅಂತ ಜಗನ್ನಾಥದಾಸರು ಒಂದು ಸಂಧಿನೇ ಮಾಡಿದ್ದಾರೆ ಹರಿಕಥಾಮೃತಸಾರದಲ್ಲಿ. ಭಕ್ತರು ಮಾಡಿದ ತಪ್ಪುಗಳನ್ನ ಒಪ್ಪಿಕೊಂಡು ಅದನ್ನು ಸಹನೆ ಮಾಡಿ ಅವರ ಮರ್ಯಾದೆ ಕಾಪಾಡ್ತಾನೆ, ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡೋದಿಲ್ಲ.